ನವೀನ್ ಅವರೇ, ನೀವು ದೂರದರ್ಶನದಲ್ಲಿ ಒಂದು ಕಾರ್ಯಕ್ರಮ ಮಾಡಿಸಿದ್ರಿ, ಮಯೂರ ಅಕ್ಷರ ವೀರ.
ಅಕ್ಷರವೀರ. Yes sir.
ಅದಕ್ಕೇನು ಪ್ರೇರಣೆ?
ಸರ್, ಈಗ ನಾವು ಮಯೂರವರ್ಮನ್ ಬಗ್ಗೆ ಯಾರಿಗೆ ಹೇಳಬೇಕು? ಈಗ 80 ವರ್ಷ 90 ವರ್ಷದ ಮುದುಕರಿಗೆ ಹೇಳಿದರೆ ಏನು ಉಪಯೋಗ?
ಹ್ಞೂ ಹ್ಞೂ
ಈ ಇತಿಹಾಸಕ್ಕೆ ಅಧ್ಯಯನ ಮಾಡಕ್ಕೆ ಬರೋರು ತಿಳ್ಕೊಂಡವರೆಲ್ಲ 70 80 ರಿಟೈರ್ಡ್ ಆದರೆ ಪ್ರಾಯಶಃ ನಾವೇ ಒಂದು ಸ್ವಲ್ಪ ಜನ ಈ ಯಂಗ್ ಜನ್ರೇಷನ್ ಒಳಗೆ ಒಂದು ಸ್ವಲ್ಪ ಇತಿಹಾಸನ ನೋಡ್ತಾ ಇರೋದು ಬಿಟ್ಟರೆ ಯಂಗ್ ಜನ್ರೇಷನ್ ಇತಿಹಾಸದ ಜೊತೆಗಿಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈಗ ಎಲ್ಲರೂ ಕೂಡ ಸ್ಟಡಿ ಸ್ಟಡಿ ಅಂತ ಮಾಡ್ತಾ ಇದ್ದಾರೆ.
ಹ್ಞೂ
ಅವ್ರಿಗೇನು ಕಾಂಪಿಟೇಷನ್ ಬೇಕು, ಸ್ಪರ್ಧೆ ಬೇಕು.
ಹ್ಞೂ
ಅದು ಯಾವ್ದು ಸ್ಪರ್ಧೆ ಇದ್ದರೂ ಭಾಗವಹಿಸ್ತಾರೆ ಅವರು.
ಹ್ಞೂ
ನಾವು ಆ ಸ್ಪರ್ಧೆನ ಇಟ್ಕೊಂಡು ಯಾಕೆ ಮಕ್ಕಳಲ್ಲಿ ಮಯೂರವರ್ಮನ್ ಬಗ್ಗೆ ಒಂದು ಅಟೆನ್ಷನನ್ನು ತರಬಾರ್ದು? ಸರ್ಕಾರನೂ ಕೂಡ ಇವತ್ತಿಗೂ ಮಯೂರವರ್ಮನ್ ಹೆಸರಲ್ಲಿ ಒಂದು ಪ್ರಶಸ್ತಿನ ಕೊಟ್ಟಿರೋದು ನಾವು ಗಮನಿಸಿಲ್ಲ. ಸೊ ಮೊದಲು ರಾಜ ಅವನು, ಯಾವ ಜಾತಿಯಾರೋ ಆಗಲಿ, ಯಾವ ಭಾಗದಲ್ಲಾರೋ ಇರಲಿ, ಒಂದು ಮೊದಲ ರಾಜನ ಹೆಸರಲ್ಲಿ ಒಂದು ಪ್ರಶಸ್ತಿನ ಯಾವುದೇ ಸರ್ಕಾರ ಕೊಟ್ಟಿಲ್ಲ. ಸರ್ಕಾರ ಕೊಡ್ತಾ ಇಲ್ಲ. ಹಂಗಂತ ನಾವು ಕೈ ಕಟ್ಟಿ ಕನ್ನಡದ ರಾಜ, ಕನ್ನಡದ ಸಾಮ್ರಾಜ್ಯ ಕಟ್ಟಿದ ರಾಜ, ಮೊದಲ ರಾಜ.
ಕನ್ನಡದ ರಾಜ.
ಸೊ ಆ ರಾಜನ ಹೆಸರಲ್ಲಿ ನಾವೇ ಯಾಕೆ ಒಂದು ಪ್ರಶಸ್ತಿ ಕೊಡಬಾರ್ದು? ಸೊ ಆ ಪ್ರಶಸ್ತಿನ ಯಾರ್ಯಾರಿಗೂ ಕೊಡತ್ರೆ ಅದಕ್ಕೆ ರಾಜಕೀಯ ಮತ್ತೊಂದು ಮಗದೊಂದು ಬರುತ್ತೆ. ಬೇಡ, ಮಕ್ಕಳಿಗೆ ಕೊಡೋಣ. ಮಕ್ಕಳಿಗೆ ಹಾಗೆ ಕೊಟ್ಟರೆ ಉಪಯೋಗ ಆಗುತ್ತಾ?
ಹ್ಞೂ
ಇಲ್ಲ. ಮಕ್ಕಳಿಗೆ ಹೆಂಗೆ ಕೊಡೋಣ? ಮಕ್ಕಳಲ್ಲಿ ಒಂದು ಸ್ಪರ್ಧೆ ಮಾಡೋಣ.
ಹ್ಞೂ
ಯಾವ ರೀತಿ ಸ್ಪರ್ಧೆ ಮಾಡ್ಬೋದು? ನಾನು ಇತಿಹಾಸ ಶಾಸನದ ಬಗ್ಗೆ ಹೇಳಿದರೆ ಪಾಪ ಮಕ್ಕಳಿಗೆ ಓದೋಕ್ಕಾಗಲ್ಲ, ಅವ್ರಿಗೆ ಅಷ್ಟೆಲ್ಲ ನಾಲೆಡ್ಜು ಇರಲ್ಲ ಇತಿಹಾಸದ ಬಗ್ಗೆ.
ಹ್ಞೂ ಹ್ಞೂ
ನಾವು ಯಾಕೆ ಅಮೇರಿಕದಲ್ಲಿ ಒಂದು ಸ್ಪೆಲ್ಲಿಂಗ್ ಬಿ ಅಂತ ಕಾಂಪಿಟೇಷನ್ ಬರುತ್ತೆ ಅಂದರೆ ಅದನ್ನು ಒಂದು NGO ಸಂಸ್ಥೆ ಪ್ರಾರಂಭ ಮಾಡಿದ್ದು ಅಮೇರಿಕದಲ್ಲಿ ಒಂದು 100 ವರ್ಷದ ಹಿಂದೆ. ಅಲ್ಲಿ ಇಂಗ್ಲೀಷ್ ವೊಕಾಬ್ಯುಲರಿನ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿದಂಥ ಒಂದು ಕಾರ್ಯ ಅದು ಸ್ಪೆಲ್ಲಿಂಗ್ ಬಿ. ಅದನ್ನು ಇವತ್ತು ಅಲ್ಲಿ ಗೆಲ್ತಾ ಇರೋರೆಲ್ಲ ಇಂಡಿಯನ್ಸೇ ಗೆಲ್ತಾ ಇದ್ದಾರೆ. ನಾವು ಕನ್ನಡದಲ್ಲಿ ಯಾಕೆ ಅದೊಂದು ಪ್ರಯತ್ನ ಮಾಡಬಾರ್ದು? ಕನ್ನಡದಲ್ಲಿ ಕನ್ನಡ ಪ್ರತಿಭಾನ್ವೇಷಣೆ. ಸೊ ಕನ್ನಡದ ಪದಗಳನ್ನು ಮಕ್ಕಳು ಕಲಿಬೇಕು. ಅವ್ರು ಕನ್ನಡ ಮೀಡಿಯಮ್ ಇರಲಿ, ಇಂಗ್ಲೀಷ್ ಇರಲಿ, ಉರ್ದು ಇರಲಿ, ಈ ವಯಸ್ಸಲ್ಲಿ ಯಾರು ಪದಗಳನ್ನು ಕಲಿತಾರೋ ಅವ್ರ ಲೈಫ್ ಟೈಮ್ ಕನ್ನಡ ಪದಗಳು ಉಳಿತವೆ. ಕನ್ನಡ ಪದಗಳು ಮೈಂಡಲ್ಲಿ ಉಳಿತು ಅಂದರೆ ಕನ್ನಡ ಸಹಜವಾಗಿ ಉಳಿತದೆ. ನಾವು ಈಗ ನೀವು ಭಾವಿಸಿರ್ಬೋದು, ನಿಮ್ಗೆ 8ನೇ ಕ್ಲಾಸಲ್ಲಿ ಯಾವ ಹೀರೋಯಿನ್ ಇಷ್ಟನೋ ಇವತ್ತು ಅದೇ ಹೀರೋಯಿನ್ನೇ ಇಷ್ಟ ನಿಮಗೆ, ಬದಲಾಗಲ್ಲ.
ಬದಲಾಗಲ್ಲ ಅದು.
ಯಾವ ಹೀರೋ ಇಷ್ಟನೋ ಅವರೇ ಇಷ್ಟ, ಯಾವ ಕ್ರಿಕೆಟರ್ ಇಷ್ಟನೋ ಅವರೇ ಇಷ್ಟ ನಿಮಗೆ. ಇವತ್ತಿಗೂ ಸುನೀಲ್ ಗವಾಸ್ಕರ್, ಕಪಿಲ್ ದೇವೇ ಇಷ್ಟ, ವಿರಾಟ್ ಕೊಹ್ಲಿ ಇಷ್ಟ ಇರ್ಬೋದು, ಆದರೆ ಫಸ್ಟ್ ಪ್ರಿಫರೆನ್ಸ್ ಅವನಿಗೇನೆ.
ಹ್ಞೂ
ಸೊ ಹಾಗೆ ಮಕ್ಕಳಿಗೆ ನಾವು ಏನಾದ್ರು ತುಂಬಬೇಕು ಅಂದರೆ ಕನ್ನಡ ಪದಗಳನ್ನು ನನಗಿಲ್ಲಿ 1 ಲಕ್ಷ ಕೊಟ್ಟಿವಿ ಫಸ್ಟ್ ಪ್ರೈಸನ್ನು, ಪ್ರೈಮರಿಗೆ 1 ಲಕ್ಷ, ಹೈಸ್ಕೂಲಿಗೆ 1 ಲಕ್ಷ, 50,000 50,000, 25,000 25,000 ಜಿಲ್ಲಾ ಮಟ್ಟದಲ್ಲಿ ಈ ಥರ ಕ್ಯಾಶ್ ಅವಾರ್ಡ್ ಕೊಟ್ವಿ. ಬಟ್ ಕ್ಯಾಶ್ ಅವಾರ್ಡನ್ನೇ ಯಾಕೆ ಕೊಟ್ವಿ ಅಂತ ಹೇಳಿದ್ರೆ, ಈ ಪೋಷಕರು ಹೆಂಗಾಗ್ಬಿಟ್ಟಾರೆ ಅಂದರೆ ಅಲ್ಲಿ ಏನೋ ಸಿಗ್ತೈತಿ ಅಂದ್ರೆ ಒಂದು ಫೈಟ್ ಮಾಡೋಕೆ ಮಕ್ಕಳನ್ನ ಬಿಡ್ತಾರೆ. ಆ ಪ್ರೈಸಿಗೋಸ್ಕರ ಏನಾದ್ರು ಕಾಂಪಿಟೇಷನ್ ಮಾಡಲಿ.
ನನ್ನ ಕನಸೇನಿದೆ, ಈ ಥರದ ಒಂದು ಅವಾರ್ಡನ್ನು 1 ಕೋಟಿ ರೂಪಾಯಿ ಕನ್ನಡದ ಒಂದು ಸ್ಪರ್ಧೆ ಕೋಟಿ ರೂಪಾಯಿ ಗೆಲ್ಲಬೇಕು. ಆ 1 ಕೋಟಿ ರೂಪಾಯಿ ಗೆಲ್ಲೋದಕ್ಕೆ ಇಡೀ ರಾಜ್ಯದಾಗಿರೋ ಎಲ್ಲ ಮಕ್ಕಳು ಕನ್ನಡ ಪದಗಳನ್ನು ಕಲಿಬೇಕು. 1 ಕೋಟಿ, 1 ಕೋಟಿ ಕೊಡೋಕೆ ನನ್ನ ಕೈಯಾಗ ಆಗಲ್ಲ, 1 ಲಕ್ಷ ಕೊಡೋಣ. ಆ 1 ಲಕ್ಷಕ್ಕೆ ಎಲ್ಲ ಮಕ್ಕಳು, ನನಗೆ ಗೆಲ್ಲೋ ಮಕ್ಕಳು ಮುಖ್ಯ ಅಲ್ಲ, 1000 ಜನ ಮಕ್ಕಳು ಸೋಲ್ತಾರಲ್ಲ, ಆ 1000 ಜನ ಮಕ್ಕಳು ಕನ್ನಡ ಪದಗಳನ್ನು ಕಲಿತಾರೆ, ಕಲ್ತಿರೋ ಪದಗಳು ಮರ್ತೋಗಲ್ಲ. ಸೊ ಹಾಗಾಗಿ ಆ 1000 ಜನ ಸೋಲೋ ಮಕ್ಕಳಿಗೋಸ್ಕರ ನಾ ಈ ಸ್ಪರ್ಧೆ ಮಾಡಿದ್ದು, ಒಬ್ಬ ಗೆಲ್ಲೋದಕ್ಕೋಸ್ಕರ ಸ್ಪರ್ಧೆ ಮಾಡಿಲ್ಲ ಇದನ್ನು.
ಎಷ್ಟು ಸಾವಿರ ಜನ ಭಾಗವಹಿಸಿದರು?
ಸರ್? ಅವಾಗ ನನಗೆ ಒಂದು 2,500 ಜನ ಮಕ್ಕಳು ಭಾಗವಹಿಸಿದ್ರು, ಒಂದು 20 ಜಿಲ್ಲೆಯಿಂದ.
ದೂರದರ್ಶನದಲ್ಲಿ ಬಿತ್ತರ ಆಯಿತು.
ಹೌದು ಸರ್, ಬಿತ್ತ ದೂರದರ್ಶನದಲ್ಲಿ ಶನಿವಾರ ಭಾನುವಾರ, ಶನಿವಾರ ಭಾನುವಾರ ಸರ್ ಬಿತ್ತರ ಆಯಿತು.
ಯಾವ ವಾರ? ಶನಿವಾರನ? ಹಾಂ,
ತುಂಬ ಒಳ್ಳೆ ರೆಸ್ಪಾನ್ಸು ಬಂತು ಆ ಸಂದರ್ಭ.
ರೆಸ್ಪಾನ್ಸ್ ಬಂತು.
ಹೌದು
ಅದಕ್ಕೆ ಎಷ್ಟು ಖರ್ಚಾಯಿತು ಆ ಪ್ರೋಗ್ರಾಮಿಗೆ?
ಸರ್, ಈಗ ಅಪ್ರಾಕ್ಸಿಮೇಟ್ಲಿ ಹೇಳಬೇಕು ಅಂದರೆ ಅದು ಬೆಂಗಳೂರಲ್ಲಿ ಮಾಡಿದರೆ ಒಂದು ಅರ್ಧ ರೇಟ್ ಕಡಿಮೆ ಆಗ್ತಿತ್ತು ಅನಿಸುತ್ತೆ. ನಾವು ಶಿಕಾರಿಪುರದಲ್ಲೇ ಮಾಡಬೇಕು ಅನ್ನೋ ಒಂದು ಏನದು ಅತ್ಯುತ್ಸಾಹಕ್ಕೆ ಸಾಕಷ್ಟು ಸರ್, ಅದು ದೊಡ್ಡ ಪ್ರಮಾಣದ ಹಣನೇ ವ್ಯಯ ಆಯಿತು. ಈಗ ಬರೀ ಒಂದು ಸಣ್ಣ ಉದಾಹರಣೆಗೆ ಅವತ್ತು ಆ್ಯಂಕರು ನೀವು ನೋಡ್ಬೋದು, ನಮ್ಮ ಫೇಸ್ಬುಕ್ಕಲ್ಲಿದೆ. ಆ ಆ್ಯಂಕರಿಗೆ ಒಂದು ದಿನಕ್ಕೆ ನಾವು 45,000 ಏನೋ ಕೊಟ್ಟಿದ್ದೀವಿ. ಅವ್ರದ್ದು ಮತ್ತು ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಎಕ್ಸ್ಟ್ರಾ. ಸೊ ಅಲ್ಲಿಂದ ಕ್ಯಾಮ್ರಾಮನ್ಸು ಇಡೀ ಯೂನಿಟೇ ಶಿವಮೊಗ್ಗಕ್ಕೆ ಸಾರಿ ಶಿಕಾರಿಪುರಕ್ಕೆ ಬರಬೇಕು ಅಂದರೆ ಅದ್ರ ಖರ್ಚು ಎಷ್ಟಾಗಿರ್ಬೋದು ಅಂತ ನೀವು ಊಹಿಸೋಕ್ಕಾಗಲ್ಲ. ಈಗ ನಾನು ಹೇಳೋದು ಅದು ದೊಡ್ಡ ಮೊತ್ತನೇ, ಅದು ಸಣ್ಣ ಮೊತ್ತವಂತೂ ಅಲ್ಲ.
ಅದು ಒಂದೇ ವರ್ಷ ನಡೀತು, ಆಮೇಲೆ ನಡೀಲಿಲ್ವ?
ಆಮೇಲೆ ನಡೆಯೋಕ್ಕೆ ಶಕ್ತಿ ಇರಬೇಕಲ್ಲ ಸರ್, ಬ್ಯಾಟ್ರಿನೇ ವೀಕ್ ಆಗೋಗ್ಬಿಡ್ತು.
ಆ ಉತ್ಸಾಹ ಇದ್ದವ್ರು ಯಾರು ನಿಮ್ಮ ಹತ್ರ ಬರಲಿಲ್ವ ಆಮೇಲೆ?
ಉತ್ಸಾಹ ಇದೆ, ಅಪ್ರಿಷಿಯೇಟ್ ಮಾಡೋರು ಇದ್ದಾರೆ.
ಅಲ್ಲಲ್ಲ, ಬೇರೆ ಇನ್ಯಾರು ನಾನು ನಡೆಸ್ತೀನಿ ಇಂಥದ್ದನ್ನು ಅಂತ ಹೇಳಿನೂ ಬರಲಿಲ್ಲ.
ಇಲ್ಲ ಸರ್, ಯಾರೋ ನಮಗೆ ನಡೆಸ್ತೀವಿ ಅಥವಾ ನೀವು ಹಿಂಗಾಗಿದೆ ನಿಮ್ಗೆ ಒಂದು ಶಕ್ತಿ ತುಂಬ.
ನಿಮ್ಗೆ ಈಗಲೂ ಒಂದು ಕನಸಿದೆ, ಅದನ್ನು ಮುಂದುವರ್ಸ್ಬೇಕಂತ.
ಖಂಡಿತ ಸರ್, ಖಂಡಿತ ನನಗೆ ಈಗೂ ಕನಸಿದೆ.
ಹಾಂ,
ಯಾಕಂದರೆ ಆ ಕನಸು ಬೇರೆ ಯಾರೂ ಮಾಡಿಲ್ಲ.
ಅದಕ್ಕೆ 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 ಯಾರು ಸ್ಪಾನ್ಸರ್ ಮಾಡಿದರೆ ಅದು ಮುಂದುವರ್ಸೋ ಉತ್ಸಾಹ ನಿಮಗಿದೆ ಅಲ್ವಾ?
ಖಂಡಿತ ಸರ್, ಖಂಡಿತ, ಹೌದು, ಖಂಡಿತ.
ಅಂತ.
ಅದನ್ನು ನಾವು ಯಾವುದೇ ಕಾರಣಕ್ಕೂ ಬಿಡೋದಲ್ಲ. ಯಾಕಂದರೆ ಕನ್ನಡ ಉಳಿಬೇಕು ಅಂದ್ರೆ ನಾವು ಭಾಷಣ ಮಾಡಿದ್ರೆ ಉಳಿಯಲ್ಲ ಸರ್, ಮಕ್ಕಳಲ್ಲಿ ಕನ್ನಡ ಪದಗಳು ಬೇಕು.